ಮತ ಹಾಕಿದೀರಿ ನಿನ್ನ ಗಾಡಿಗೆ ಎಣ್ಣೆ ಹಾಕಿರಿ ನಿನಗೆ ಹಾಕೊಳ್ಳ ಅಂಗಿ ಕೊಟ್ಟು ಮಾಲಾಕದೇನೆ ನೀ ತಿನ್ನು ಅನ್ನ ನಂದೈತಿ ನಿನ್ನ ನಯ ಹರಿಯು ರಕ್ತ ಜೀವಂತ ಈ ರೈತರದ ಐತು ಏಳು ಜನ ಕುಣಸಿ ಎಲ್ಲ ನಾಚಿಕ್ ಬರ್ಬೇಕು ಎಷ್ಟು ಕುಂತ ನಾವು ಬಿಸ್ಲಾಗ ನಾಚಿಕ್ ಬರಂಗಿಲ್ಲ ಆ ಲಕ್ಷ್ಮೀ ಹೆಬ್ಬಾಳ್ಕರ್ ತಾಯಿ ಮಾತಾಡ್ತಾ ರೈತರಿಗೆ ಅನ್ಯಾಯ ಆಗ್ಬೋಡಂಗಿಲ್ಲ ಏ ತಾಯಿ ಒಂದಿಟ್ಟು ವಿಚಾರ ಮಾಡ್ ತಾಯಿ ಒಂದಿಟ್ಟು ತಾಯಿ ಅಂತ ಶಬ್ದ ಬಳಕೆ ಮಾಡಕ್ತಿ ಅನ್ನದಾತ ಗಾಡಿಯಾಗ ಆಸ್ಟ್ರೇಲಿಯಾ ಕ್ರಿಕೆಟ್ ನೋಡ್ತೀಯಲ್ಲ ತಾಯಿ ಯಾವಾಗ ಹೋಗ್ತದ ಗೊತ್ತಿಲ್ಲ ಯಾವಾಗ ಹೋಗ್ತದ ಗೊತ್ತಿಲ್ಲ ನಾನು ಸುರೇಶ್ ಅಂಗಡಿ ಹೇಗೇನು ಗೊತ್ತೈತಿ ಏ ತಮ್ಮ ಸೌಂಡ್ ಇಡೋ ಲಾಸ್ಟ್ ಕೇಳಿಸೋ ಕೆಲ ಸುರೇಶ್ ಅವರು ಕೋವಿಡ್ ಒಳಗ ದೆಹಲಿ ಸತ್ರ ಹೆಣ ಬೆಳಗ ಬರಲಿಲ್ಲ ನೀವು ಸತ್ರ ನಮ್ಮ ಜಿಲ್ಲಾದವ್ರು ನಾವ ಹೆಣ ಎತ್ತವರದೀವಿ ನಾವ ಮಾಲಿ ಹಾಕೋರಿದೀವಿ ನಾವ ತಂಪಿ ಬಿಡೋರಿದೀವಿ ನಿಮ್ಮ ಮನೆಯಾಗ ಅಣ್ಣಿಲ್ಲ ಅಂದ್ರೆ ನಾವ ಅನ್ನ ಕೊಡೋರಿದ್ದೀವಿ ಅನ್ನ ಕಸಗಳಂಗೆ ಮಾಡಬೇಡ ಅನ್ನ ಕಸ್ಗಳ ಮಾಡಬ್ಯಾಡ್ರಿ ಬರೀ ಕೇಳಿದ ಐದು ನೂರೈತು ನಿಮ್ಮ ಮನೆ ಅಸ್ತಿ ಕೇಳಿಲ್ಲ ಏನಿನ್ ಆಳು ಸತ್ತಾಗಿ ಬಂಗಾರ ಹಾಕಂಗಿಲ್ಲ ಗೋರೆ ಚೈನ್ ಹಾಕಂಗಿಲ್ಲ ನಿನ್ನ ಕಾರ್ ಗಾಡಿ ಹಾಕಂಗಿಲ್ಲ ನಿನ್ನ ಫ್ಯಾಕ್ಟರಿ ಹಾಕಂಗಿಲ್ಲ ನಿನ್ನ ಕೈಯಾಗ ಆಳುಗಳು ಮೆಟ್ಟಲು ಹೇಳ್ತಾರೆ ನಾನು ಏನು ಏಳು ದಿವಸ ನಾಚಿಕ್ ಬರಂಗಿಲ್ಲ ಏಳು ದಿನ ನಾಚಿಕ್ ಬರಂಗಿಲ್ಲ ರಾಜಕಾರಣಿಗಳಿಗೆ ಇಬ್ಬರು ಜನ ಸಚಿವರು ರಾಜ್ಯ ರಾಜ್ಯರಗಡೆಗಳು ನಡೀತಾರೆ ಹಾಕತ್ತ ಮುಂದಿನ ಸಾರಿ ಆಸ್ಪನ್ನು ಹೊಡ್ತೀನಿ ಏನು ರಾಜಕಾರಣ ಸತ್ ಉಂಟವಲ್ಲ ಮುಖಂಡ್ರ ಮೂರು ಉಪವಾಸ ಮೂರ್ ನಾಲ್ಕು ಗಂಟೆ ಮಠ ಅನ್ನ ಹಾಕಾಕತ್ತ ನಿನ್ನಂಗ ಸೆರೆ ಕೊಟ್ಟ ನಿನ್ನಂಗ ಮಾಂಸ ಕೊಟ್ಟ ಬಡಗಿ ತೋರಿಸಿ ಮರಣ ಜನರ ತಂದಿಲ್ಲ ಎರಡೆರಡು ಲಕ್ಷ ನಾಲ್ಕು ನಾಲ್ಕು ಲಕ್ಷ ಆರಾರು ಲಕ್ಷ ಎಲ್ಲರ ಅಹಂಕಾರ ತೋರಿಸಿದ್ರು ನಾ ಏನು ಸುಳ್ಳ ಹೇಳಂಗಿಲ್ಲ ಕರ್ಮ ಕುಲ್ಲ ಮಾಡಿ ನಿನ್ನ ಮನೆ ಮುಂದಿಸು ನಿಜವಾಗ್ಲೂ ಕುಂಡಿತ್ತೆ ಮಾಡೇ ಮಾಡ್ತೀವಿ ಏನದ ಅತ್ನಿ ಶಿವಗಳ ಆಶೀರ್ವಾದ ಇಂಚಗೇರಿ ಮಹಾರಾಜರ ಆಶೀರ್ವಾದ ಮುಗಲು ಕೂಡ ಲಿಂಗ ಆಶೀರ್ವಾದ ಬಬಲಾರಿ ಆಶೀರ್ವಾದ ಜೈನ್ ಮುನಿಗಳ ಆಶೀರ್ವಾದ ಎಲ್ಲಾರು ಶಾಪ ಕೂಡ ಕಡೆ ಮಕ್ಕಳ ಹಾಳಾಗಿ ಹೋಗ್ಬೇಡ್ರಿ ರೈತರ ಕಣ್ಣೀರು ಹಾಕ್ಸ್ಬೇಡ್ರಿ ಜನ ಜಾಗೃತ ಆಗಿ ಎಲ್ಲರೂ ಹೋರಾಟಕ್ಕೆ ಹೋಗ್ರ ನಮ್ಮ ಪಕ್ಷದ ನಮ್ಮ ಜಾತಿ ಅವಧಿ ನಮ್ಮ ಕುಲದ ಅವಧಿ ನಮ್ಮ ಕ್ಷೇತ್ರದ ಮಗನ ಎಲ್ಲ ಮಣ್ಣು ಮುರಿದ ಜನ ಇಲ್ಲಿ ನಿನ್ನ ರಾಜಕಾರಣ ಪತ್ರ ಸಾರೋದು ಗ್ಯಾರಂಟಿನ ನಿನ್ನ ಫ್ಯಾಕ್ಟ್ರಿ ಹಾಳಾಗೋದು ಗ್ಯಾರಂಟಿನ ಅವಕಾಶ ಬಾ ಸಾಯಂಕಲ್ಬ ನೀ ಬಂದ ನಿನ್ನ ಕಲ್ಲೋಗಂಗಿಲ್ಲ ಬೇಯಂಗಿಲ್ಲ ನಿನಗೆ ಮತ್ತೊಂದು ತಗೋಳಂಗಿಲ್ಲ ಅರ್ಥ ಆತಿಲ್ಲ ಬರೀ ಬರೀ ಚೋನಪ್ಪ ಪೂಜಾರಿ ಅವ್ರ ನೇತೃತ್ವಕ್ಕೆ ಬಂದ ಮೂರ್ ಸಾವಿರದ ಐದನೂರು ರೂಪಾಯಿ ಕೊಡ್ತಾನಂದ್ರ ಎನಕ್ ಹಾಕೊಂಡು ಮಾಲಿ ಹಾಕಿ ಕಳಿಸ್ತೀವಿ ಹಾಕಂಗಿಲ್ಲ ಮಾಲಿ ಹಾಕಂಗಿಲ್ಲ ನಮ್ಮ ತತ್ವ ಸುಧಾಂತ ನಮ್ಗ ಯಾಕೆ ಸಿಟ್ಟಿಗೆ ಬರಕ್ ಹತ್ತೀನಿ ಅಂದ್ರ ನೋಡ್ರಿ ಜನ ಎಲ್ಲಿಂದ ಬಂದ್ರು ಹಾವ್ಯಾರೇನು ದಾವಣಗೆರೆ ಧಾರವಾಡ ಬಳ್ಳಾರಿ ರಾಯಚೂರು ಗುಲ್ಬರ್ಗ ಗದಗ್ ತುಮಕೂರು ಶಿವಮೊಗ್ಗ ಯಾದಗಿರಿ ಎಲ್ಲೆಲ್ಲಿ ಹೆಸರು ಎರಡು ಸಾಲ ಮ್ಯಾಜಿಕ್ ಬರ್ಬೇಕು ಎರಡಾವದ ಹತ್ತ ಸಾವಿರ ಒಟ್ಟಿ ನೋಡ್ರಿ ಅನ್ನ ಕೊಟ್ಟ ಕೊರ್ತಿ ಇಲ್ಲ ಅನ್ನ ಕೊಟ್ಟ ಕೊರ್ತಿ ಇಲ್ಲ ಲಕ್ಷ್ಮಣ್ ಉಣ್ಣ ಲಕ್ಷ್ಮಣ್ ಹಂಗ ತಿರುಗಡೆ ఐబేగ హత్సర మంది మంది ఎర మంది అవ్యవ మంది కొడి ఫోటో ఆడుకో కట్ ఏ ఫోటో మేడం ఎర లక్ష ఎర మొబైల్ ఫోన్ హిల్లు రైతు బాగే అసఠ మేడ సమాన్య అధివేశనొ కేకొడి ఎల్లూ అధివేశనొ హ లక్ష మంది సేరి తంద్ర పక్షాతీత ఆగి అన్సోదా హోలాక్బడంగల్ బిల్ కుడు చునప్ప పూజ ఒ సూప ట్యాక్స్ కొర ఇల్ అంద్ర నా రోడ్ మ్యాప్ అన్స్కొత్తి యో గాడి హోలు ఏంద్రు కర్తక మన మనగూ మన డిసిసి బ్యాంకినగ రి వర ಒಬ್ಬ ಚೆನ್ನ ಮಗ ಜೊಂದು ಉಂಟು ಬಿಡವಾರ ಪುಣ್ಯ ಹಾಕ್ ನಾಲ್ಕ್ ನಾಲ್ಕು ಲಕ್ಷ ಐದೈದು ಲಕ್ಷ ಎಲ್ಲಿ ಮುನ್ನೂರು ಹಕ್ಕ ಹೊಲದಾಗ ದುಡಿಯುವಂತ ರೈತ ಬೀದಿಯ ಕುತ್ಕ ಎಷ್ಟು ಮನಿ ಹಾಳು ಮಾಡಿ ಎಷ್ಟು ಮನಿ ಮುರಿದಿರಿ ಎಷ್ಟು ಕ್ಷೇತ್ರ ಹಾಳು ಮಾಡಿರಿ ಎಷ್ಟು ಮನಿಗೊಂಡು ಮುರಿದಿರಿ ಒಂದ್ ಓಟಿಗೆ ಐದು ಲಕ್ಷ ಕೊಡ್ತೀರಿ ಎಲ್ಲಿ ಆ ಹತ್ತು ಹಕಡಿ ಬಲಾಯ್ತ ಒಂದು ಸೈಕಲ್ ಮೋಟರ್ ತಗೊಂಡು ತಿರುಗಾಡ್ದಾಗುವ ಇದನ್ನ ನಿಮಗೆ ಅಕ್ಷರಲಿ ಯಾವ ರಾಜಕೀಯ ಮಕ್ಕಳ ಮನೆ ಮುಂದೆ ಕೈ ಒಡ್ಡಿದ್ದಾರೆ ನೀವನ್ನ ಹಾಕಿದವರು ನಿಮ್ಮ ಭಿಕ್ಷುಕ ನಿಮ್ಮ ಚೆಲಾಗರು ನಿಮ್ಮ ಆಳ ಮನುಷ್ಯ ನೀವು ಮನಸ್ತ್ರ ಶಿವಾನಂದ ಪಾಟೀಲ್ರಿಗೆ ಮಾಧ್ಯಮ ಮೂಲಕ ವಿನಂತಿ ಮಾಡ್ಕೊಳ್ತೀನಿ ಶಿವಾನಂದ ಪಾಟೀಲ್ರ ಗುರ್ಲಾಪುರ್ ವೇದಿಕೆಗೆ ಬಂದ್ರ హర్క బా అష్ట గౌరవితాయి నమ్మ జిల్లా బిజాపూర్ జిల్లా కవాబారి చుణప్పైతే మార మారో కుది చూడప్ప ఇల్ వల్ల మాధ్యం మూలక అదేన్ బడా ఏన్త సన్మాన్య పాటిల్ పటీల అసమర్థ సచివారు నీగలిలంద్ర చునప్ప పూజారి టైమ్ ఎస్ట్ నోడ ಹತ್ತು ನಿಮಿಷನಾಗ ಸಚಿವ ಸ್ಥಾನ ಕೇಳ್ಕೊರಿ ಕೇಳ್ಕೊರಿ ಶಿವಾನಂದ ಪಾಟೀಲ್ ಒಂದ್ ಹತ್ತು ನಿಮಿಷನಾಗ ಒಂದು ಪವರ್ ಆಫ್ ಅಥಾರಿಟಿ ಬರೆದುಕೂ ಚೂಣಪ್ಪ ಪೂಜಾರಿ ನನ್ನ ಸ್ಥಾನ ಬಿಟ್ಟು ಕೊಟ್ಟೇನೆ ಅಂತ ಹೇಳಿ ಎರಡ ತಾಸಿನ ಬೆಳಗಾಂ ಜಿಲ್ಲಾ ಎಲ್ಲ ಫ್ಯಾಕ್ಟರಿ ಇಡೀ ಕರ್ನಾಟಕದ ಫ್ಯಾಕ್ಟ್ರಿ ಮೂರ್ ಸಾವಿರದ ಐನೂರು ರೂಪಾಯಿ ಕೊಟ್ಟರೆ ಚಲೋ ಇಲ್ಲಂದ್ರೆ ಆರೋಪ ಐದು ಗಂಟೆಗೆ ಮತ್ತೆ ನೀನು ಪೇಪರ್ ಕೊಡ್ತೀನಿ ಬಿಜಾಪುರಕ್ಕೆ ಹೋಗ ಏನು ಕಬ್ಬಿನ ಮಾಲಕರಿಗೆ ಹಾಳಾಗಿಬಿಟ್ಟಿ ಅನ್ನಿ ಮಾಲಕ ಕೂತಾನ ಬಾಯಿಲ್ಲ ಬೆಲರಿ ಬೇಡ ಟ್ರ್ಯಾಕ್ಟ್ರೌನ್ ಇನ್ನೇನ್ ಹಂಚ್ಕೊಡಂಗಿಲ್ಲ ಜಗತ್ತಿಗೆ ಅನ್ನ ಹಾಕಿರ ನಿಜವಾದ ತಾಕತ್ತಿನ ಮನುಷ್ಯ ರಸ್ತದ ಕುಂತಾನ ಬುರಾ ಬೆಲರ ಕತ್ತೈತೆ ಒಂದ್ ಜನ ಮುಗಿತದ ಎರಡ್ ದಿನ ಮುಗಿತದ ಮುರಿಬಹುದು ಎಲ್ಲರ ನಿನ್ನ ಕ್ಷೇತ್ರದಾಗ ಮಾಡಿದಂಗೆ ಮಾಡಿ ಅನಿಲ್ಲಿ ಎಲ್ಲರೇ ಕಳ್ಳ ಓಟ್ ಹಾಕಿ ಐದೈದು ಅಕ್ಷ ಕೊಟ್ಟು ರಾತ್ರಿ ಒಂದು ಕಡೆ ಕಡೆ ಹಾಕೊಂಡು ಹೋಗಿ ಸಿ ಬ್ಯಾಂಕಿಂದ ನಡೆದೈತ್ಲ ಅಧ್ಯಕ್ಷ ಮಾಡಕ್ ಎಲ್ಲ ಮಾಡ್ಕೋ ಅದನ್ನ ಮಾರಿ ನಮ್ಗೇನ್ ಸಂಬಂಧ ಇಲ್ಲ ರೈತಗ ಬೆಲೆ ಕೊಡ್ರಿ ನಾವು ಬಹಳ ಮಾತಾಡೋಂಗಿಲ್ಲ ಮೈಕ್ ಬಂದ್ರೆ ಹಿಂಗ್ ಹಾಕೈತ್ ಕೊಡೋದು ಅಂದಿರ್ತೀನಿ ಅದಕ್ಕೆ ನಮ್ಮ ಅಧ್ಯಕ್ಷರು ಮಾತಾಡ್ತಾರ ಎಲ್ಲರಿಗೂ ಧನ್ಯವಾದಗಳು